ಇದೇನಪ್ಪ ಇದು, ಹಳ್ಳಿಗಳಾಗೆ ಹೆಂಗಸ್ರು ಮಸ್ತಾಗಿ ಸೀರೆ ತಾಂತಾರೆ ಅಂತ ಹೇಳಿರು ಯಾರನ. ನಾನ್ ಮಾರ್ಕೊಂಡ್ ಹೋಗೋಣ ಅಂತ ಹಳ್ಳಿಗ್ ಬಂದ್ರೆ ಈ ಏರಿಯಾ ನೋಡಿದ್ರೆ ಒಬ್ರು ಹೆಂಗಸ್ರು ಕಾಣಿಸ್ತಾ ಇಲ್ಲ. ನೋಡೋಣ, ಒಂದ್ಸರಿ ಕೂಗ್ತೀನಿ ಸೀರೆ ಸೀರೆ ಅಂತನ. ಏನಾನ ಒಳಗೆ ಅಡ್ಗೆ ಪಡ್ಗೆ ಮಾಡ್ತಿದ್ರೆ ಬತ್ತಾರ ವರಾಕಂಗೆ. ಸೀರೆ ಸೀರೆ, ಕಂಚಿ ಸೀರೆ, ಧರ್ಮವರಂ ಸೀರೆ, ಸೀರೆ ಸೀರೆ.
ಬಾರಣ ಸೀರೆ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ ಒಂದಿಟ್ ಮುಂದಕ್ಕೆ.
ಹಾ ಹಾ, ಹೆಂಗ ಒಬ್ರಾದ್ರೂ ಬಂದ್ರಲ್ಲ ಸದ್ಯ ಇಲ್ಲಿಗ್ ಬಂದಿದ್ಕುನು. ನಾನ್ ಎಲ್ಲಿ ಇಲ್ಲಿಗಾನ ಬಂದು ಸುಮ್ನೆ ಬರೆಗೈಯಾಗ ವಾಪಸ್ ಆಗ್ಬೇಕಾಗತ್ತೆ ಒಂದ್ ಸೀರೆನ ವ್ಯಾಪಾರ ಮಾಡ್ದಂಗೆ ಅಂತ ಅನ್ಕೊಂಡಿದ್ದೆ. ಹೆಂಗ ಒಬ್ರನ ವರಕ್ ಬಂದ್ರಲ್ಲ.
ಏನೋ ಸೀರೆ ಮಾರಕಂತ ಬಂದು ಗಾಡಿ ಮೇಲೆ ಕುಕ್ಕೊಂಡು ಹಂಗೆ ಪೋಸ್ ಕೊಡ್ತಾ ಇದೆಯಲ್ಲ, ಇಳಿದ್ ಬಂದು ಸೀರೆ ತೋರ್ಸ್ಬಾ. ಸುಮ್ಮನ್ ಕುಕ್ಕೊಂಡಿದ್ಯಲ್ಲ ನೋಡ್ಕೊಂಡ್ ಮಕನ.
ಅಯ್ಯಯ್ಯೋ, ಈ ಅಮ್ಮ ಏನ್ ಹಿಂಗ್ ಜೋರ್ ಮಾಡ್ ಕರಿತೈತಿ. ನಾನು ಹಳ್ಳಿ ಹೆಣ್ಮಕ್ಳು ಜೋರಾಗಿ ಮಾತಾಡಲ್ಲ ಹಂಗೆ ಹಿಂಗೆ ಅಂತ ನಾನ್ ಅಂದ್ಕೊಂಡಿದ್ರೆ, ಅಯ್ಯಯ್ಯಪ್ಪ, ಈ ಅಮ್ಮನ್ ಬಾಯಿ ಏನು ಬೊಂಬಾಯಿ ಆಗೈತಿ.
ಏನೋ ನಾನು ಹೇಳಿದ್ ಕೇಳಿಸ್ಲಿಲ್ಲ ಅಲ್ಲ, ಬಾಯ್ ತೆರ್ಕೊಂಡ್ ನಿನ್ನ ನೋಡ್ತಲೇ ಇದೆಯಲ್ಲ, ಇಳಿದ್ ಬಾಯ್ತಾಯ ಸೀರೆ ತೋರ್ಸು. ಅಲ್ಲ ನೀನ್ ಹಿಂಗ್ ಬಾಯ್ ಬಿಡ್ಕೊಂಡ್ ನೋಡ್ತಿದ್ರೆ ಸೀರೆ ಯಾವಾಗ ಮಾರ್ತೀಯ ನೀನು?
ಸರಿ ಬನ್ನಿ ಅಕ್ಕವ್ರೆ, ನಿಮ್ಗೆ ಎಂತ ಸೀರೆ ಬೇಕು, ಎಷ್ಟ್ ರೇಟಿನ್ ಬೇಕು ಸೀರೆ? ನಮ್ಮ ಹತ್ರ ಎಲ್ಲಾ ತರದ ಸೀರೆನೂ ಸಿಗುತ್ತೆ.
ರೇಟು ಆಮೇಲೆ ಹೇಳಿವಂತೆ, ಸೀರೆ ತಕಂಬ ಫಸ್ಟ್, ಬಿಚ್ಚಿ ತೋರಿಸ್ಬಾ. ನೋಡೋಣ ಹೆಂಗಿದಾವೆ ಅಂತಾನ. ನೀನ್ ಮೊದ್ಲೇ ಇನ್ನು ಗಂಟು ಇಳ್ಸೇ ಇಲ್ಲ, ಆಲೇನೆ ಎಷ್ಟ್ ರೇಟಿನ್ ಬೇಕು ಎಂತ ಸೀರೆ ಬೇಕು ಅಂತ ಹೇಳ್ತಾ ಇದ್ಯಾ. ಬಾ ಅತ್ಲಾಗ್ ತಕೊಂಡು ಆ ಕಡೆ ಒಂದಿಟ. ಇಲ್ಲಿಗ್ ಬಾರಣ. ರೋಡ್ನಾಗ ಏನ್ ನಿಂತ್ಕೊಂಡಿದ್ಯಾ? ಆ ಗಾಡಿನ ಅಲ್ಲಿ ಸೈಡಿಗೆ ನಿಲ್ಸಿ ಆ ತಕಂಬ ಸೀರೆ ಗಂಟಿತ್ಲಾಗ ಇಳಿಸ್ಬಾ.
ಸರಿ ಅಮ್ಮ, ಇಳ್ಸಿದೀನಿ. ನಿನ್ಗೆ ಎಂತ ಸೀರೆ ಬೇಕಮ್ಮ? ಏನ್ ರೇಟಲ್ಲಿ ಇರ್ಲಿ ಹೇಳು, ತೋರಿಸ್ತೀನಿ.
ಇರೋಣ ಒಂದ್ ನಿಮಿಷ, ಇಲ್ಲಿರೋ ಹೆಂಗಸ್ರನ್ನೆಲ್ಲ ನಾ ಕರಿತೀನಿ, ಅವರು ನೋಡ್ತಾರೆ ಸೀರೆನ. ರಂಗಮ್ಮ, ನಿಂಗಮ್ಮ, ಭಾಗ್ಯಮ್ಮ, ಲಲಿತಮ್ಮ ಬರ್ರೆ, ಸೀರೆ ಬಂದವ್ರೆ.
ಅಬ್ಬಾ, ಹೆಂಗೋ ಈ ಅಮ್ಮ ಹೋದ್ ಸರ್ನು ಹೆಂಗಸ್ರು ಕರ್ಕೊಂಬರಕ್ ಹೋಗಿದ್ದಾಳೆ. ಹೆಂಗೋ ಎಲ್ಲಾರು ಬಂದು ಒಂದ್ ಐದ್ ಜನ ಐದ್ ಸೀರೆ ತಗೊಂಡ್ರು ಈ ಕಡೆಗ್ ಬಂದಿದ್ಕೆ ಚೆನ್ನಾಗ್ ವ್ಯಾಪಾರ ಆದಂಗ ಆಗುತ್ತೆ ಇವತ್ತು.
ಏನೇ ಲಸ್ಮಕ್ಕ, ಸೀರೆ ಬಂದವ್ರೇನೆ? ಎಲ್ಲಿದ್ದಾರೆ ಸೀರೆರು? ಏ ಇಲ್ಲೇ ಕಾಣಿಸ್ತಿಲ್ವೇ ಎದುರಿಗೇನೆ? ಇಳಿಸೇದಿನ್ ಬಾ ಗಂಟ ಸೀರೆ ನೋಡೋಣ. ನಾನು ಒಂದ್ ಸೀರೆ ತಕೋಬೇಕು, ಅದ್ಕೇನೆ ನೋಡ್ತಾ ಇದೀನಿ. ಬಾ ನೀನು ನೋಡ್ಬಾ.
ಎಲ್ಲಮ್ಮ, ಯೋಸೊಂದ್ ಜನ ಕರ್ದೆ ನೋಡಿರೆ ಇಬ್ರೇ ಬಂದಿದ್ದು, ಇನ್ ಮಿಕ್ಕಿದ ಹೆಂಗಸ್ರು ಎಲ್ಗೋಗ್ಯವ್ರೆ?
ಏನೋ ಎಲ್ಲಾರುನು ಬತ್ತಾರೆ, ನೀನ್ ಹಂಗೆ ಸೀರೆದ ಗಂಟು ಬಿಚ್ಚಿ ತೋರ್ಸು. ನೋಡ್ತಿರ್ತೀವಿ ಹಂಗೆ, ಅವರು ಬತ್ತಾರೆ, ತಾಮಂಗಿರ ತಾಂತಾರೆ.
ಓ ಸರಿ ಅಮ್ಮ. ನೋಡ್ರಕ್ಕ, ಇವೆಲ್ಲನ ಲೇಟೆಸ್ಟ್ ಫ್ಯಾಷನ್ ಸೀರೆಗಳು. ಇವಾಗೆಲ್ಲನ ಇಂಥವನ್ನೇ ಜಾಸ್ತಿ ಹೆಣ್ಮಕ್ಳೆಲ್ಲ ಉಟ್ಕೊಂಬೋದು ಸಿಟಿಲೆಲ್ಲನ. ನೋಡ್ರಿ, ನಿಮ್ಗೆ ಯಾವ ಸೀರೆ ಬೇಕು? ರಾಜನಂದಿನಿ ಸೀರೆ ಅಂತಾರಲ್ಲ, ಅವೆಲ್ಲ ಇವೇ ಮತ್ತೀಗ.
ಹೋ, ಇನ್ನೊಬ್ರು ಯಾರೋ ಬಂದ್ರು. ಆಂಟಿ, ಆಂಟಿ ಬನ್ನಿ ಆಂಟಿ, ಸೀರೆ ನೋಡ್ ಬನ್ನಿ.
ಏ ನಮ್ಗೇನ್ ಬೇಡಪ್ಪ ಸೀರೆ. ಅವಳ ಲಸ್ಮಕ್ ತಾಂತಾಳೇನಾ, ತಕಂಬ್ಲಿ, ನಾ ಸುಮ್ನೆ ನೋಡೋಣ ಅಂತ ಬಂದೆ, ಎಂತೆಂತ ಸೀರೆ ತಂದಿದ್ಯೋ ಅಂತನ.
ಬನ್ನಿ ಆಂಟಿ, ನೋಡ್ ಬನ್ನಿ. ಅದಕ್ಕೇನಂತೆ, ನೋಡಕ್ಕೆ ನೀವೇನ್ ದುಡ್ಡು ಕೊಡ್ಬೇಡಿ, ನೋಡ್ ಬನ್ನಿ. ಇವಾಗ ಧಾರಾವಾಹಿಗಳಾಗೆಲ್ಲ ಉಡ್ಕಂತಾರಲ್ಲ ಹೀರೋಯಿನ್ಗಳು, ಅವೇ ಇವೆಲ್ಲ ಸೀರೆಗಳು. ನೋಡ್ ಬನ್ನಿ, ನಿಮ್ಗೂ ಇಷ್ಟ ಆಗ್ತವೆ, ಇಷ್ಟ ಆದ್ರೆ ತಗೊಳ್ಳಿರಂತೆ. ನೋಡಿ ಅಕ್ಕವ್ರೆ, ರಾಜನಂದಿನಿ ಸೀರೆ ಅಂತಾರಲ್ಲ, ಅದು ಇದೇ ಸೀರೆ, ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಇದೇ ಟ್ರೆಂಡಿಂಗ್ ಅಲ್ಲಿರೋದು ನೋಡಿ.
ಹೌದಲ್ಲ, ತುಂಬಾ ಚೆನ್ನಾಗೈತ್ ಕಣಣ್ಣ ಇದು. ಈ ಕಲರ್ ನನ್ನ ಹತ್ರ ಒಂದು ಇರ್ಲಿಲ್ಲ.
ಹೌದಾ ಮೇಡಮ್, ಆ ಸೀರೆ ತುಂಬಾ ಇಷ್ಟ ಆಯ್ತಾ ನಿಮ್ಗೆ? ತಗೊಂತೀರಾ?
ಅಣ್ಣ ಇರು, ನನಗಿಷ್ಟ ಆದ್ರೆ ಇಲ್ಲಿರೋರ್ಗೆಲ್ಲರಿಗೂ ಇಷ್ಟ ಆಗ್ಬೇಕಲ್ಲ ಸೀರೆ. ಹಾ, ಅವ್ರಿಗೆಲ್ಲ ಇಷ್ಟ ಆದ್ರೇನೆ ತಕೊಂಬಂದ್ ನಾನು. ನೋಡೆ ರತ್ನಮ್ಮ, ಸೀರೆ ಚೆನ್ನಾಗೈತಲ್ವೇನೆ? ನೋಡೆ, ನಿನ್ಗೆ ಇಷ್ಟ ಆತೇನೆ?
ಅಲ್ಲ ಮೇಡಮ್, ಸೀರೆ ತಗೊಂತಿರೋದು ನೀವು, ನಿಮಗಿಷ್ಟ ಆದ್ರೆ ಸಾಕು. ಇವ್ರಿಗೆಲ್ಲ ಇಷ್ಟ ಆಗ್ಬೇಕು ಅಂದ್ರೆ ಹೆಂಗ್ ಹೇಳಿ? ನಿಮ್ಗಿಷ್ಟ ಆಯ್ತಾ ನೀವು ತಗೊಳ್ಳಿ, ಅವ್ರಿಗಿಷ್ಟ ಆಗಿದ್ದು ಅವ್ರು ತಗೊಂತಾರೆ.
ಅಣ್ಣ ಹಂಗಲ್ಲ, ಸುಮ್ನಿರು. ಇಲ್ಲಿರೋರ್ಗೆ ಎಲ್ಲಾರ್ಗು ಇಷ್ಟ ಆದ್ರೇನೆ ನಾನು ತಕೊಂಬದ್ ಸೀರೆನ. ಹಾ, ಇಲ್ಲಾಂದ್ರೆ ಏನಿಲ್ಲ, ಆಮೇಲೆ ಆಡ್ಕೆಂತಾರೆ, ಅಂತ ಸೀರೆ ತಾಂಡ್ಲು ಲಸ್ಮಕ್ಕ, ಇಂಥ ಸೀರೆ ತಾಂಡ್ಲು, ಬಡ ಸೆನಕಿಲ್ಲ ಅಂತನ ಆಡ್ಕೆಂತಾರೆ. ಹ್ಮ್, ಅದಕ್ಕೆ ಮತ್ತೀಗ ತಾಬೇಕರ್ಲೇನೆ ಎಲ್ಲಾರ್ನು ಕೇಳಿ ತಕೋಬೇಕು. ಹಾ, ನಾನು ಇವ್ರನ್ನೆಲ್ಲ ಕರ್ದಿದ್ ಯಾಕೆ ಅನ್ಕಂಡೆ? ಏನ್ ಸೀರೆ ತಮಕ್ ಕರ್ದೆ ಅನ್ಕಂಡೆ? ನಾನ್ ತಕಮಕ್ಕೆ ಇವ್ರೆಲ್ಲ ಒಪ್ಬೇಕು ಮತ್ತೀಗ, ಇಲ್ದಿದ್ರೆ ನಾನು ತಕಮಲ್ಲ.
ಆಹಾ, ಅಲ್ಲ ನಾನು ಇಷ್ಟೊಂದ್ ಜನ ಹೆಂಗಸ್ರು ಬಂದ್ರು ಎಲ್ಲಾರು ಒಂದೊಂದ್ ಸೀರೆ ತಕೊಂಡ್ರು ನನ್ಗೆ ಹೆಂಗೋ ಇವತ್ತಿನ ವ್ಯಾಪಾರ ಆದಂಗ ಆಗುತ್ತೆ ಅಂತ ನಾನಿದ್ರೆ, ಅಲ್ಲ ಒಬ್ರು ಸೀರೆ ತಕೊಂಬಕ್ಕೆ ಇಷ್ಟೊಂದ್ ಜನ ಒಪ್ಬೇಕಾ? ಅಯ್ಯೋ ದೇವ್ರೇ, ಇಷ್ಟೊಂದ್ ಜನನ್ ಒಪ್ಸಿ ನಾನ್ ಸೀರೆ ಮಾರ್ಕೊಂಡ್ ಹೋಗೋದ್ ಯಾವಾಗ?
ನಕಲಿ ಫಿಲ್ಟರ್ಸ್ನಿಂದ ಅಸಲಿ ಕಾಯಿಲೆ ಬರಬಹುದು. ಅದಕ್ಕಾಗಿ ಆಯ್ಕೆ ಮಾಡಿ ಆಕ್ವಾಗಾರ್ಡ್ನ ಜೆನ್ಯೂನ್ ಸರ್ವಿಸ್ ಮತ್ತು ಫಿಲ್ಟರ್ಸ್. ಕೇವಲ ಯುರೇಕಾ ಫೋರ್ಬ್ಸ್ ಆಪ್ನಲ್ಲಿ ಆಪ್ ಡೌನ್ಲೋಡ್ ಮಾಡಿ, ಜೆನ್ಯೂನ್ ಸರ್ವಿಸ್ ಪ್ಲಾನ್ ಬುಕ್ ಮಾಡಿ.
Aquaguard genuine service.
ನೀರು ಸುರಕ್ಷಿತವಿದ್ದರೆ
ಪರಿವಾರ ಸುರಕ್ಷಿತ.
ಎಲ್ಲ ಕೊಡ ಇಲ್ಲಿ, ನಾನು ನೋಡ್ತೀನಿ ಅದಿಲ್ಲಿ ಹೆಂಗೈತೆ ಸೀರೆ. ಸೀರೆ ಏನೋ ತುಂಬಾ ಚೆನ್ನಾಗೈತೆ, ಕಲರೂನು ಇಷ್ಟ ಆತ್ ನನ್ಗೂನು. ಆದ್ರೆ ಇದ್ ಬಾರ್ಡ್ರು ಒಂದಿಷ್ಟು ದೊಡ್ಡದಾದಂಗಾತು, ಇನ್ನೊಂದೀಟ್ ಸಣ್ಣದಿದ್ದಿದ್ರೆ ಚೆನ್ನಾಗಿರೋದೇನಮ್ಮ. ಆ ಏ ಬೇಡ ಬಿಡತ್ತ ಇದು. ಅಣ್ಣ ಈ ಸೀರೆ ಬೇಡ, ಬ್ಯಾರೆದು ತೋರ್ಸು, ಇನ್ನೊಂದ್ ಯಾವ್ದಾನ ಇದ್ರೆ ಚೆನ್ನಾಗಿರೋದು ಇಕ್ಕಿನ.
ಇದ್ ನೋಡ್ರಕ್ಕ, ಇದು ಎಷ್ಟ್ ಚೆನ್ನಾಗೈತೆ ಸೀರೆ, ನಿಮಗ್ ತುಂಬಾ ಚೆನ್ನಾಗ್ ಕಾಣುತ್ತೆ ಈ ಸೀರೆ.
ಹೌದು ಕಣಣ್ಣ, ಈ ಸೀರೆ ತುಂಬಾ ಚೆನ್ನಾಗೈತೆ, ನನಗಂತೂ ತುಂಬಾ ಇಷ್ಟ ಆತಪ್ಪ ಈ ಸೀರೆ.
ಹಾಗಾದ್ರೆ ಈ ಸೀರೆ ನಿಮ್ಗಿರ್ಲ ಮೇಡಮ್?
ನೋಡೆ ಲಸ್ಮಕ್ಕ, ನಿನ್ಗೆ ಇಷ್ಟ ಆತೇನೆ ಇದು? ಏ ಈ ಕಲರೇ ಚೆನ್ನಾಗಿಲ್ಲಮ್ಮ. ಅಣ್ಣ ಬೇರೆದ್ ಯಾವ್ದಾನ ಇದ್ರೆ ತೋರ್ಸು, ನನ್ಗೇನ ಇಷ್ಟ ಆಗ್ಲಿಲ್ಲಮ್ಮ.
ಮೇಡಮ್, ಅವ್ರಿಗೆ ಇಷ್ಟ ಆಗಿದೆಯಲ್ಲ, ಅವ್ರಿಗೆ ತುಂಬಾ ಇಷ್ಟ ಆಗಿದೆ, ಅವ್ರು ತಗೊಂತಾರೆ. ನೀವ್ ಯಾಕೆ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ? ನೋಡಿ, ಅವ್ರು ತಗೊಳೋದ್ನು ನೀವು ಕೆಡಿಸ್ತಾ ಇದ್ದೀರಾ.
ಅಯ್ಯೋ ಏನೋ ನನ್ಗನ್ಸಿದ್ ನಾನ್ ಹೇಳ್ದೆ ಕಣಣ್ಣ. ತಗೊಂಬಂಗಿರ್ ತಕೊಂಬ್ಲೆ ಬಿಡು, ನಾನೇನ್ ಬೇಡ ಅಂತೀನ? ಎಮ್ಮನ್ ತಕೊಂಬಣ್ಣ ತಕೊಳ್ಳೆ ರತ್ನಮ್ಮ ಬೇಕಂದ್ರೆ. ಏ ಬೇಡ ಬಿಡು, ನಿನ್ಗಿಷ್ಟ ಆಗ್ಲಿಲ್ಲ ಅಂದ್ರೆ ನನಗೂನು ಏನು ಬೇಡಮ್ಮ, ಬೇರೆದ್ ಯಾವ್ದಾನ ತೋರ್ಸೋಣ ಸುಮ್ಮನ.
ಓ ಅಲ್ಲ, ಇಲ್ಲಿರೋ ಹೆಂಗಸ್ರೆಲ್ಲ ಒಪ್ಕೊಂಡು ಯಾರನ ಒಬ್ರು ಸೀರೆ ತಕಮ ಒಟ್ಟತಿಗೆ ಅಷ್ಟೇ ನನ್ ಕತೆ ಗೋವಿಂದ ಇವತ್ತು. ಸರಿ ಸರಿ, ಇದು ನೋಡಿ ಮೇಡಮ್, ಎಷ್ಟ್ ಚೆನ್ನಾಗಿದೆ ಕಲರು.
ಹೌದು ಕಣಿ, ಈ ಕಲರ್ ಎಷ್ಟ್ ಚೆನ್ನಾಗೈತೆ, ಹಸಿರು ಕಲರ್ ನನಗಂತೂ ಇಷ್ಟ ಆತಮ್ಮ ಕಲರು. ಎಲ್ಲ ಕೊಡೋಣ ಇಲ್ಲಿ ನೋಡೋಣ.
ತಗೊಳ್ಳಿ ಮೇಡಮ್, ನೋಡಿ, ನಿಮ್ಗೆ ತುಂಬಾ ಇಷ್ಟ ಆದ್ರೆ ತಗೊಳ್ಳಿ ನೀವೇ.
ನೋಡ್ಗುಂಡಕಯ್ಯ ಸೀರೆನಾ ಚೆನ್ನಾಗೈತೆ, ತಕಂತಿ ನೀನೊಂದ? ಏ ನಾನೇನ್ ತಾಮಂಗಿಲ್ಲ ಕಣೆ, ನಾನ್ ತಗೇನ್ ಮಸ್ತಾಗ್ ಸೀರೆ ಇದಾವೆ, ನಿನ್ಗಿಷ್ಟ ಆತು ಅಂದಲ್ಲ, ತಕಂಗಿರೆ ತಕ. ರೇಟ್ ಕೇಳನೇನು? ಹ್ಞೂ ಕೇಳ ನೀರು. ಅಣ್ಣ, ಈ ಸೀರೆ ಏನ್ ರೇಟ್ ಅಣ್ಣ?
ಅದಾ, ಅದು ಬರೀ 2000 ಅಷ್ಟೇ ಕಣಕ.
ಏನಣ್ಣ 2000 ರೂಪಾಯಿನ? 1 ರೂಪಾಯಿನೋ 2 ರೂಪಾಯಿನೋ ಹೇಳ್ದಂಗೆ ಬರೀ 2000 ಅಂತಾನ ಹಿಂಗ್ ಹೇಳ್ತಿಯಲ್ಲ ಅಣ್ಣ ನೀನು. ಅಲ್ಲ, ಒಂದ್ 200-300 ರೂಪಾಯಿ ಇರ್ಬೇಕೇನೋ ಈ ಸೀರೆ ರೇಟು? 2000 ಅಂತ ಹೇಳ್ತೀಯ, ಅದ್ರಾಗೆ ಬರೀ 2000 ಅಂತ ಹೇಳ್ತೀಯ. ಏನಂಗೆ 2000 ಅಂದ್ರೆ 1 ರೂಪಾಯಿ 2 ರೂಪಾಯಿ ಕೆಟ್ಟೋತ್ ನೋಡು. ಅಣ್ಣ ಏಳು ಸುಮ್ಮನ, 2000 ಅಂತಾನ ಒಟ್ಟು ಉದ್ದಕ್ ರೇಟ್ ಇಕ್ಕೊಂಡು ಯಾಕೆ ಹೇಳ್ತೀಯ? ಒಂದ್ ಕೊಡ ರೇಟ್ ಹೇಳು. ನನ್ಗೂ ಇಷ್ಟ ಆತಮ್ಮ ಇದೇ ಸೀರೆ. ಅಣ್ಣ, ಇದೇ ಕಲರ್ನಾಗೆ ಇನ್ನೊಂದ್ ಸೀರೆ ಕೊಡೋಣ ನನ್ಗೊಂದ. ಅವಕ್ಕ ಒಂದ್ ತಾಮುತ್ತಂತೆ ನೋಡು, ಕಮ್ಮಿ ರೇಟ್ ಮಾಡ್ಕೊಂಡು ಕೊಡು, ಇಬ್ರು ಒಂದೊಂದ್ ತಕಂತೀವಿ.
ಹ್ಞೂ ಆಯ್ತಮ್ಮ, ನಿಮ್ಗೂ ಬೇಡ ನನ್ಗೂ ಬೇಡ, 1800 ರೂಪಾಯಿ ಕೊಡ್ರಿ ಸಾಕು.
1800 ರೂಪಾಯಿ ಅಣ್ಣ ಸುಮ್ಮ ಕುಕಾತ. ಅಲ್ಲ, ಈ ಸೀರೆ ನೋಡಿದ್ರೆ ಒಳ್ಳೆ ತೆಳ್ಳಗೈತೆ ಹಂಗೇನೆ. ಅಲ್ಲ, ಇದಕ್ಕೆ 1800 ರೂಪಾಯಿ ಅಂತೆ. ಕೊಡಂಗಿದ್ರೆ ಕೊಡು. 300 ರೂಪಾಯಿ 300 ರೂಪಾಯಿ ಒಂದೊಂದ್ ಮಾಡಿ ಕೊಡು, ಎರಡು ತಾಂತೀವಿ.
ನೋಡಿ ಮೇಡಮ್, 300 ರೂಪಾಯಿ ಅಂದ್ರೆ ನನಗೇನು ಗಿಟ್ಟಲ್ಲ ಇದ್ರಲ್ಲಿ. 1500 1500 ಒಂದ್ ಸೀರೆ ತಗೊಳಂಗಿದ್ರೆ ತಗೊಳ್ಳಿ.
ಅಣ್ಣ ಸುಮ್ಮನ್ ಕುಕಾತ. 1500 ಅಂತೆ, 1500ನೂ ಇಲ್ಲ ಎಂತದು ಇಲ್ಲ, ಸುಮ್ಮನ್ ಕೊಡು. ಇನ್ನ ಒಂದ್ 50 ರೂಪಾಯಿ ಹಾಕೊಂಡ್ ಕೊಡ್ತೀವಿ, ತೀರಾ 350 ಕೊಡ್ತೀವಿ, ಕೊಡು.
ನೋಡಿ ಮೇಡಮ್, ನಿಮ್ಗೂ ಬೇಡ ನನಗೂ ಬೇಡ, 1000 ರೂಪಾಯಿ ಕೊಡಿ ಒಂದ್ ಸೀರೆಗೆ. 2000 ರೂಪಾಯಿ ಕೊಡಿ ಎರಡ್ ಸೀರೆಯಿಂದನ. ನೀವ್ ಎರಡ್ ಸೀರೆ ತಕೊಂತಾ ಇದ್ದೀರಾ ಅಂತನ ನಿಮಗೆ ಕಮ್ಮಿ ಕೊಡ್ತಾ ಇದೀನಿ ಅಷ್ಟೇನೆ. ಅದಕ್ಕಿನ್ನ ಕಮ್ಮಿ ಮಾಡಕ್ ಆಗಲ್ಲಮ್ಮ ನಮ್ ಕೈಲಿ.
ಏ ಸುಮ್ನಿರ ಮಾರಾಯ, 1000 ರೂಪಾಯಿ ಇಂಥ ಸೀರೆಗೆ ಯಾರು ಕೊಡ್ತಾರೆ? ಅಲ್ಲ, ಒಂದೀಟನ ಚೆನ್ನಾಗಿಲ್ಲ ಸೀರೆಗಳು, 1000 ರೂಪಾಯಿ ಹೇಳ್ಕೊಂಡ್ ಕುಕ್ಕಣ ಇದೆಯಾ? ಸುಮ್ಮನೆ ಕೊಡು, 350 ಕೊಡ್ತಾರೆ. 350 ಕೊಡ್ತಿದ್ರೆ ಇನ್ನೊಂದ್ 50 ಹಾಕೊಂಡು 400 ರೂಪಾಯಿ ಕೊಡ್ತಾರೆ. ಸುಮ್ಮನ್ ಕೊಡೋದ್ ಕಲ್ತ್ಕ. ಏ ಹೋಗ್ರೆ ಮನೆರೇ, ಹೋಗ್ ಮನೆಗೆ ಹೋಗಿ ದುಡ್ಡು ತಗೊಂಬರೋಗ್ರಿ 400 ರೂಪಾಯಿ. ಸುಮ್ಮನೆ ಇಲ್ಲಿ ಮಾತಾಡ್ಕೊಂಡ್ ಕುಕ್ಕೊಂಡಿದ್ರೆ ಯಪ್ಪ 7 ಸಲ ಇರ್ತಾನೆ ರೇಟ. ಹೋಗ್ ತಕೊಂಬರೋಗ್ರಿ 400 ರೂಪಾಯಿ. ಏ 400 ರೂಪಾಯಿ ಅಂದ್ರೆ ಸ್ಯಾನೆ ಆತ್ ಕಣಕ, ನನ್ಗೇನ್ ಬೇಡ, ನನ್ ತಾಗ ದುಡ್ಡುನು ಇಲ್ಲ. ಒಂದ್ 300 ರೂಪಾಯಿ ಕೊಡಂಗಿದ್ರೆ ನಾನು ತಾಂತಿದ್ದೆ. ನಿಂಗೆ ಕೈ ನೀನೇ ತಾಳಕ, ನನ್ ತಾಗ ದುಡ್ಡಿಲ್ಲ, ನನ್ ತಕಮಲ್ಲ. ಏ ತಾಳೆ ಲಸ್ಮಕ್ಕ, ನೀನು ತಾಂತಿ ಅಂತನ ನಾನು ವ್ಯಾಪಾರ ಮಾಡಿನಮ್ಮ. ನೀನ್ ನೋಡಿರೆ ಬೇಡ ಅಂತೀಯ, ನೀನ್ ತಕಂಬ್ಲಿಲ್ಲ ಅಂದ್ರೆ ನನ್ಗೂ ಬೇಡಮ್ಮ.
ಅಲ್ಲ ಮೇಡಮ್, ನಾನ್ ಯಾವಾಗ 400 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದೀನಿ? ಅಲ್ಲ, ನೀವೇ ಡಿಸೈಡ್ ಮಾಡ್ಕೊಂಡ್ರೆ ಹೆಂಗೆ? ನೋಡಮ್ಮ, ನಮಗೂ ಬೇಡ ನಿಮ್ಗೂ ಬೇಡ, 800 ರೂಪಾಯಿ ಕೊಡಿ ಅಷ್ಟೇ ಒಂದ್ ಸೀರೆಗೆ. ಎರಡ್ ತಾಂತಾ ಇದೀರಾ ಅಂತಾನೆ 800 ರೂಪಾಯಿ ಹೇಳ್ತಾ ಇದೀನಿ ಅಷ್ಟೇನೆ, ಅದಕ್ಕಿಂತ ಕಮ್ಮಿ ಅಂದ್ರೆ ಆಗಲ್ಲ ಅಷ್ಟೇ.
ಏ ನಿಂಗಮ್ಮ, ಲಸ್ಮಕ್ಕ, ಹೋಗ್ರೆ, 400 ರೂಪಾಯಿ ದುಡ್ಡು ತಾಂಬರಗ್ರೆ. ಅಯ್ಯಪ್ಪಿನ ಏಳ್ಕೆಂಡೆ ಕುಕ್ಕಂತ ನಿನ್ನ ರೇಟ 800 ರೂಪಾಯಿ ಕೊಡ್ರಿ, 1000 ರೂಪಾಯಿ ಕೊಡ್ರಿ ಅಂತಾನ. ಹೋಗ್ ಜಲ್ದಿ ತಕೊಂಬಂದ್ ದುಡ್ಡ ಕೈಯ ಕಿಕ್ಕಿ ಸೀರೆ ತಗೊಂಡ್ ಹೋಗ್ರಿ ಸುಮ್ಮನ. ಹಾ, ಅಯ್ಯಪ್ಪನ್ ಮಾತ್ ಕೇಳ್ಕೊಂಡು ಸುಮ್ಮನೆ ನಿಂತ್ಕೋಬೇಡ್ರಿ ಇಲ್ಲೇನೆ. ಅಣ್ಣ, ನಮ್ ತಗೆ 400 ರೂಪಾಯಿನೇ ಇರೋದು, 400 ರೂಪಾಯಿ ತಂದು ಕೊಡ್ತೀವಿ, ಸುಮ್ಮನ ಕೊಡೋದ್ ಕಲ್ತ್ಕ.
ಅಲ್ಲ, ಹಳ್ಳಿಗಳಿಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಒಳ್ಳೆ ಲಾಭ ಮಾಡ್ಕೋಬೋದು ಅಂತ ನಾನ್ ಬಂದ್ರೆ ಇಲ್ಲಿ ನೋಡಿರೆ ಇಲ್ಲಿ ನನ್ಗೆ ಲಾಸ್ ಮಾಡಿಸ್ಬಿಟ್ರಲ್ಲ ಈ ಹೆಂಗಸ್ರೆಲ್ಲ ಸೇರ್ಕೊಂಡು.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿಗಳಾಗೆ ಸೀರೆ ವ್ಯಾಪಾರ ಮಾಡಕ್ ಬಂದವ್ರ ಹತ್ರ ಹೆಂಗಸ್ರು ಹೆಂಗ್ ಚೌಕಾಸಿ ಮಾಡಿ ಸೀರೆ ತಾಂತಾರೆ ಅಂತಾನ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಎಲ್ರಿಗೂ ಶೇರ್ ಮಾಡಿ. ಹಂಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಹೋಗ್ ಬನ್ನಿ.